Welcome back to Vishalakshi kannadathi YouTube channel. Bigg Boss ಮನೆಯಲ್ಲಿ ಕೆಲ ಸ್ಪರ್ಧಿಗಳ ನಡುವೆ ಯುದ್ಧ ಶುರುವಾಗಿದೆ. ಮಾಳು ಮೇಲೆ ಅಶ್ವಿನಿ ಗೌಡ, ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿ ಸಿಟ್ಟಾಗಿದ್ದಾರೆ. ಒಬ್ಬ ದಡ್ಡನ ಕೈಗೆ ರಾಜ್ಯ ಸಿಕ್ಕರೆ ಹೀಗೆ ಆಗೋದು ಎಂದು ಜಾಹ್ನವಿ ಹೀಯಾಳಿಸಿದ್ದಾರೆ. Bigg boss ಮನೆಯಲ್ಲಿ ಕಳೆದ ವಾರ ಮಾಳು ನಿಪನಾಳಗಾಗಿ ಧ್ರುವಂತ್ ಹಾಗೂ ಚಂದ್ರಪ್ರಭಾ ತಮ್ಮ ಪತ್ರವನ್ನು ತ್ಯಾಗ ಮಾಡಿದರು. ಪತ್ರದ ಜೊತೆಗೆ ಇಮ್ಯುನಿಟಿಯನ್ನು ಪಡೆದು ಮಾಳು ನಿಪನಾಳ ಕ್ಯಾಪ್ಟನ್ ಪಟ್ಟಕ್ಕೇರಿದರು. ಕ್ಯಾಪ್ಟನ್ ಆದ ಮೇಲೆ ಧ್ರುವಂತ್ ತಲೆ ಮೇಲೆ ಮಾಳು ಸಗಣಿ ನೀರು ಸುರಿದಿದ್ದಾರೆ. ಅಲ್ಲದೆ ಚಿಣಿಮಿಣಿ ಎಂಬ ಟ್ಯಾಗ್ ಕೊಟ್ಟು ಜಾಹ್ನವಿ ಕೋಪಕ್ಕೂ ಮಾಳು ಗುರಿಯಾಗಿದ್ದಾರೆ. ಈ ವಾರ ಮೇಲಿಂದ ಮೇಲೆ ಟಾಸ್ಕ್ಗಳನ್ನು ನೀಡಲಾಗುತ್ತೆ ಅಂತ kiccha sudeep ಅವರು ವೀಕೆಂಡ್ನಲ್ಲಿ Bigg boss ಮನೆ ಮಂದಿಗೆ ಹೇಳಿದ್ದರು. ಅದರಂತೆಯೇ ಈ ವಾರ ಟಾಸ್ಕ್ಗಳ ಸುರಿಮಳೆಯಾಗುತ್ತಿದೆ. ಟಾಸ್ಕ್ಗಳ ಮಧ್ಯೆ ಕೆಲ ಸ್ಪರ್ಧಿಗಳ ಮಧ್ಯೆ ಜಗಳ, ವಾದ ಎಲ್ಲವೂ ತಾರಕಕ್ಕೇರಿದೆ. ಇದರ ಜೊತೆಗೆ ಮಾಳು ನೇರ ನುಡಿ ಮನೆಯವರಿಗೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ವಾ ಎನ್ನೋ ಪ್ರಶ್ನೆ ಮೂಡಿದೆ. ಕಾರಣ ಧ್ರುವಂತ್ ತಲೆಯಲ್ಲಿ ಸಗಣಿ ತುಂಬಿದೆ ಎಂದಿದ್ದಾರೆ ಮಾಳು. ಅದಕ್ಕೆ ಅವನ ತಲೆಯಲ್ಲಿ ಸಗಣಿಯೇ ತುಂಬಿರೋದು, ಯಾಕೆಂದರೆ ನಿಮ್ಮನ್ನು ಕ್ಯಾಪ್ಟನ್ ಮಾಡಿದ್ರಲ್ಲ, ನಿನಗೆ ಇನ್ನೂ ಆಟವೇ ಅರ್ಥನೇ ಆಗಿಲ್ಲ ಎಂದು ಕಾಕ್ರೋಚ್ ಸುಧಿ ತಿರುಗೇಟು ನೀಡಿದ್ದಾರೆ. ಹಾಗೆ Bigg boss ಮನೆಯ ಕಸ ರಾಶಿಕಾ ಎಂದು ಹೇಳಿ ರಾಶಿಕಾ ಮೇಲೆ ಮಾಳು ಕಸ ಸುರಿದಿದ್ದಾರೆ. ಇದು ಒಂದು ಕಡೆಯಾದರೆ ಚಿಣಿಮಿಣಿ ಟ್ಯಾಗ್ ಜಾಹ್ನವಿಗೆ ಕೊಡ್ತೀನಿ, ಅಡುಗೆ ಟೈಮ್ ಪ್ರಕಾರ ಮಾಡೋದಿಲ್ಲ, ಕ್ಯಾಮರಾ ನೋಡಲಿ ನಾ ಮೇಕಪ್ನಲ್ಲಿ ಚಂದ ಕಾಣ್ತೀನಿ ಅಂತ ನೋಡ್ತಾರೋ ಗೊತ್ತಿಲ್ಲ ಎಂದು ಮಾಳು ಹೇಳಿಕೊಂಡಿದ್ದಾರೆ. ಇದಕ್ಕೆ ಕಾಕ್ರೋಚ್ ಸುಧಿ ಎಂ ಎಂ ಅಂತ ತಿಂದ್ಬಿಟ್ಟು ಅನ್ನ ಲೇಟಾಗಿ ಮಾಡ್ತಾರೆ ಅಂತ ಹೇಳಿಬಿಟ್ರಲ್ಲ ಎಂದು ಜಾಹ್ನವಿ ಮುಂದೆ ಮಾಳು ಬಗ್ಗೆ ಹೇಳಿದ್ದಾರೆ. ಇನ್ನು ಈ ಕಪ್ಪು ನೀರು ಅಶ್ವಿನಿ ಮೇಡಮ್ಗೆ ಹಾಕ್ತೇನೆ, ಒಳಗಡೆ ಕಲ್ಮಶ ಬಹಳ ತುಂಬಿಕೊಂಡಿದೆ, ರಕ್ಷಿತಾಗೆ ಹರ್ಟ್ ಮಾಡಿದ್ದು ಎಂದು ಮಾಳು ಕಾರಣ ಕೊಟ್ಟು ಬಾಯಿ ಮುಚ್ಚುವಷ್ಟರಲ್ಲಿ ಬೇರೆಯವರದ್ದೇ ಹೆಸರೇಳಿಕೊಂಡು ಟಾಂಟ್ ಮಾಡಬಾರದು. ನಾನು ಕ್ಷಮೆ ಕೇಳಿದ್ದೀನಿ ಅಂದ ಮಾತ್ರಕ್ಕೆ ನಾನು ಸೋತಿದ್ದೀನಿ ಅಂತಲ್ಲ. ಮಾಳು ಅಶ್ವಿನಿಗೆ ಏನಾದರೂ ಇದೆಯಾ? ನನಗೆ ಉತ್ತರ ಬೇಕು ಎಂದು ಒಂದು ಕಡೆ ಅಶ್ವಿನಿ ಮಾಳು ಮೇಲೆ ಸಿಡಿದೆದ್ದಿದ್ದಾರೆ. ಒಬ್ಬ ದಡ್ಡನ ಕೈಗೆ ರಾಜ್ಯ ಸಿಕ್ಕರೆ ಹೀಗೆ ಆಗೋದು ಎಂದು ಜಾಹ್ನವಿ ಹೀಯಾಳಿಸಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Bigg boss ಮನೆಯಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರು ವಿಶಾಲಾಕ್ಷಿ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.